ನಮಸ್ತೆ ಚೋಟಾ ಡಾನ್ ಅವರೇ.
ದೊಡ್ಡ ಮೋಸಗಾರ್ರಿ ನೀವು ಬಿಗ್ ಬಾಸ್.
ಚೋಟಾ ಡಾನ್ ಅವರೇ, ನಿನ್ನೆ ನೀವು ಯಾಕೆ ಬೆಡ್ರೂಮ್ಗೆ ಹೋಗಿದ್ದು?
ನಿನ್ನೆ ಮನೆಯಿಂದ ಬರೋಗ ನಮ್ಮವ್ವ ರಸ್ನ ಜ್ಯೂಸ್ ಮಾಡಿದ್ಲು ನೋಡಿ, ಮತ್ತೆ ಯಾವಾಗ ಸಿಗ್ತದ ಅಂತೇಳಿ ಎಲ್ಲ ಕುಡ್ದು ಬಂದ್ಬಿಟ್ಟಿದ್ದೆ. ಮತ್ತೆ ಭಾರಿ ಚಳಿ ಇದೆಯಲ್ಲ ಈಗ, ಅದಕ್ಕೆ ರಸ್ನ ಬೇಗ ದೇಹದಿಂದ ಹೊರಗೆ ಹೋಗ್ತೀನಿ ಅಂತ ಹೇಳ್ತು. ಅದಕ್ಕೆ ಅದನ್ನ ಕಳಿಸ್ಬರಕಂತ ಹೋಗಿದ್ದೆ ಹೊರಗೆ.
ಯಾಕೆ ನಿಮಗೆ ಟಾಯ್ಲೆಟ್ ರೂಮ್ ಸಿಗಲಿಲ್ಲವೇ?
ಅಯ್ಯೋ, ಟು ಡ್ಯಾಶ್ let ಅಂತ ಬೋರ್ಡ್ ಹಾಕಿದ್ರು, ಅದಕ್ಕೆ ಹೋಗಿದ್ ನಾನು.
ನೀವು ಹೋಗಿದ್ದು ಬೆಡ್ರೂಮ್ಗೆ. ಟು ಡ್ಯಾಶ್ let ಅಂದ್ರೆ ಅದು ಖಾಲಿ ಇದೆ, ಅಲ್ಲಿ ಇನ್ನೂ ಯಾರು ವಾಸ ಮಾಡುತ್ತಿಲ್ಲ ಅಂತ.
ಅಯ್ಯೋ, ಕನ್ನಡದಾಗ ಹಾಕಕ್ಕೆ ಏನ್ ರೋಗ ನಿಮ್ಗೆ?
ನಿಮಗೆ ನಿಮ್ಮ ಮನೆಯಿಂದ ಯಾವುದಾದರೂ ವಸ್ತುಗಳನ್ನು ತರಿಸಿಕೊಡಬೇಕೇ?
ಬೇಕು. ಆಡೋಕೆ ಗೋಲಿ, ತಿನ್ನಕ್ಕೆ 2 ರೂಪಾಯಿ ಸುಂಡಿಗೆ, ಹಾಗೆ ಒಳಕ್ಕೆ ಹಾಕ್ಯನಕ್ಕೆ ಹೊಸ ಬಟ್ಟೆ ತರ್ಸ್ಕೊಡಿ ನಂಗೆ.
ಚೋಟಾ ಡಾನ್ ಅವರೇ, ಬಿಗ್ ಬಾಸ್ ಮನೆಯಲ್ಲಿ ನಿಮಗೆ ಏನಾದರೂ ತೊಂದರೆಯಾಗುತ್ತಿದೆಯೇ?
ಆಗ್ತಿದೆ ರೀ ಬಾರಿ.
ಸಾಧ್ಯವಾದಲ್ಲಿ ನೀವು ಅದನ್ನು ಹೇಳಿಕೊಳ್ಳಿ, ನಾವು ಪರಿಹರಿಸಲು ಪ್ರಯತ್ನಿಸುತ್ತೇವೆ.
ತಣ್ಣಗೆ ಗಾಳಿ ಬರ್ತದಲ್ಲ, ಅದನ್ನ ತೆಗೀರಿ ಮೊದಲು ನೀವು. ನಂಗೆ ಪದೇ ಪದೇ ಸೂಸು ಮಾಡಿ ಮಾಡಿ ಸಾಕಾಗೋಗೈತೆ.
ಸರಿ, ನಿಮ್ಮ ವಿನಂತಿಯನ್ನು ಬಿಗ್ ಬಾಸ್ ಅವರು ಸ್ವೀಕರಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಎಸಿಯನ್ನು ಆಫ್ ಮಾಡಿಸುತ್ತೇವೆ. ಧನ್ಯವಾದ, ನೀವಿನ್ನು ಹೋಗಬಹುದು.
ಅಯ್ಯೋ ಬಿಗ್ ಬಾಸ್, ನೀವು ಇಷ್ಟಕ್ಕೆ ಒಳ್ಳೆ ಅವಾರ್ಡ್ ಕೊಡೋ ಥರ ಕರೆದ್ರಿ ಅಲ್ರಿ.
ಚೋಟಾ ಡಾನ್ ಅವರೇ, ನಿಮಗೆ ಕೊನೆಯ ಬಾರಿ ಎಚ್ಚರಿಸುತ್ತಿದ್ದೇವೆ. ಬಿಗ್ ಬಾಸ್ ಮನೆಯಲ್ಲಿ ಸ್ವಚ್ಛತೆಯನ್ನ ಕಾಪಾಡುವುದು ಪ್ರತಿಯೊಬ್ಬ ಸ್ಪರ್ಧಾರ್ಥಿಯ ಕರ್ತವ್ಯವಾಗಿರುತ್ತದೆ. ಅದರಂತೆ ನೀವು ಕೂಡ ಅದನ್ನ ಪರಿಪಾಲಿಸಬೇಕು. ನೀವಿನ್ನು ಹೊರಡಬಹುದು. ಧನ್ಯವಾದಗಳು. ದಿನ 29, ಸಮಯ ಮಧ್ಯಾಹ್ನ 1:29.
ಲೇ, ನಿನ್ನೆ ಬಿಗ್ ಬಾಸ್ ಕನ್ಫೆಷನ್ ರೂಮ್ಗೆ ಹೋಗಿದ್ದಲ್ಲ, ಏನಂದ್ರು ಅಲ್ಲಿ ನಿನಗೆ?
ಏ, ಏನಿಲ್ಲ ಕಣಣ್ಣ, ನಿಂಗೇನು ಬೇಕು ಹೇಳು, ಮನೆಯಿಂದ ತರಿಸ್ಕೊಡ್ತೀವಿ ಅಂತ ಕೇಳಿದ್ರು ಅಷ್ಟೇ ಕಣಣ್ಣ.
ಓ, ನೀವು ಭಾರಿ ಇದ್ರಿ ಬಿಡ್ರಿ ಚೋಟಾ ಡಾನ್.
ರೀ ಡಿಂಪಿ ಅವರೇ, ನೀವು ಲಂಚ್ ರೆಡಿ ಮಾಡಿ ಬೇಗ ಬೇಗ. ಹಾಂ, ಓಕೆ. ನನಗೆ ಚಿತ್ರಾನ್ನ ಮಾಡ್ಕೊಳ್ತಿದ್ದೀನಿ, ನಿಮ್ಗೆ ಯಾರ್ಯಾರಿಗೆ ಏನೇನು ಬೇಕು ಅಂತ ಹೇಳಿ. ಓ ಹೌದಾ, ನನಗೂ ಕೂಡ ಚಿತ್ರಾನ್ನನೇ ಇರಲಿ, ಅದನ್ನೇ ತಿಂತೀನಿ ನಾನು.
ನೀವೇನಾದರೂ ಮಾಡ್ರಿ, ನನಗೆ ಹೊಟ್ಟೆಲಿ ಉರಿಬಾರ್ದು ನೋಡಿ, ಆ ಥರ ಅಡುಗೆ ಮಾಡ್ರಿ ಸಾಕು.
ನನಗೆ ತಿಂದು ಬೆಳಗ್ಗೆ ಎದ್ದಾಗ ಉರಿಬಾರ್ದು ನೋಡ್ರಿ, ಆ ಥರ ಮಾಡ್ರಿ ಸಾಕು. ಓ ಓಕೆ, ನಿಮಗೆ ಹೊಟ್ಟೆಯಲ್ಲಿ ಉರಿಬಾರ್ದು, ಮತ್ತೆ ಚೋಟಣ್ಣ ನಿನಗೆ ಅಲ್ಲಿ ಎಲ್ಲರದು ಊಟ ಆಯ್ತಾ?
ಓಕೆ, ಎಲ್ಲರೂ ಕೂತ್ಕೊಳ್ಳಿ ಬನ್ನಿ. ಓಕೆ, ಈಗ ಒಬ್ಬೊಬ್ಬರಾಗಿ ಕವನಗಳನ್ನ ಕವಿತೆಗಳನ್ನ ಹೇಳ್ಬೇಕು. ಇದೇ ಇವತ್ತಿನ ಟಾಸ್ಕು. ಈ ಟಾಸ್ಕಲ್ಲಿ ವಿನ್ ಆದವ್ರಿಗೆ ಬಿಗ್ ಬಾಸ್ ಅವರಿಂದ ವಿಶೇಷ ಬಹುಮಾನ ಇದೆ ಅಂತ ಹೇಳಿದ್ದಾರೆ. ಹೌದೇನಣ್ಣ? ಸರಿ, ಪಿಂಕಿ ನಿನ್ನಿಂದ ಸ್ಟಾರ್ಟ್ ಮಾಡು. ನನ್ನ ಹೆಸರು ಪಿಂಕಿ ತರ, ನಾನು ಮಾತಾಡುವೆ ಮಂಕಿ ತರ, ನಾನು ಡ್ಯಾನ್ಸ್ ಮಾಡ್ತೀನಿ ಪಿಕಾಕ್ ತರ, ನಾನು ನಡಿತೀನಿ ಜಿಂಕೆ ತರ. ಓ, ಇವಳು ಫ್ಯಾಮಿಲಿಗೆ ಹಂದಿ ಇಲ್ಲ ಅನ್ಸುತ್ತೆ, ಅದೊಂದು ಮಿಸ್ ಆಗಿತ್ತು. ಹಾ, ಓಕೆ, ನೆಕ್ಸ್ಟ್ ಡಿಂಪಿ ನೀನು ಹೇಳು. ಕಳೆದ ಆ ದಿನಗಳೇ ನೆನಪಾಗಿದೆ ನನಗಿಲ್ಲಿ, ಬರುವೆಯ ನೀನು ಹಿಂದಿರುಗಿ, ಮಿಡಿಯುತ್ತಿದೆ ನನ್ನ ಮನ ಕರಗಿ, ಬಂದರೆ ನೀನು ಹಿಂದಿರುಗಿ ಕ್ಷಮಿಸುವೆನು ನಾ ಮರಳಿ, ಸ್ನೇಹದ ಹೆಸರಲ್ಲಿ ಕುಳಿತಿರುವೆ ಈ ಮನದಲ್ಲಿ. ಓ, ಸಖತ್ತಾಗಿ ಹೇಳ್ದ ಕಣಕೋ ನೀನು. Okay, thank you. ನಾನು ಹೇಳ್ಬೇಕಲ್ಲ ಈಗ. ಜೀವನದಲ್ಲಿ ಪ್ರೀತಿನೋ ಜೀವನಾನೇ ಪ್ರೀತಿನೋ ನಂಗೆ ಗೊತ್ತಿಲ್ಲ, ಆದರೆ ಅವಳ ಪ್ರೀತಿ ಸಿಕ್ಕಾಗಿಂದ ಆ ಪ್ರೀತಿ ನನಗೆ ಪ್ರಪಂಚ. ಇನ್ನು ಅವಳು ಸಿಕ್ಕರೆ ಈ ಪ್ರಪಂಚನೇ ಸ್ವರ್ಗ ನನಗೆ. ಓ ಕಿರಣನ, ಯಾರಣ್ಣ ಹುಡುಗಿ? ಏ ಸುಮ್ಮನಿರೋ, ಆ ಥರ ಏನಿಲ್ಲ, ಹಾಗೆ ಹೇಳ್ದೆ. ಹಾಂ, ನೆಕ್ಸ್ಟ್ ನೀನು ಹೇಳಪ್ಪ.
ನಾವು ಎಲ್ಲಿರ್ತೀವೋ ಅಲ್ಲಿ ಸಂತೋಷವನ್ನು ಕಂಡ್ಕೊಳ್ಬೇಕು, ಇಲ್ಲ ಆ ಜಾಗದಲ್ಲಿ ಸಂತೋಷನ ಹುಡ್ಕೋಬೇಕು. ಹಾಗೆ ಯಾವ ವ್ಯಕ್ತಿ ಅಲ್ಲಿ ಸಂತೋಷನ ಹುಡ್ಕೊಳ್ಳೋದಿಲ್ಲೋ, ಕಳ್ಕೊಳ್ತಾನೋ ಆ ವ್ಯಕ್ತಿ ಯಾವ ಜಾಗಕ್ಕೆ ಹೋದ್ರೂ ಕೂಡ ವ್ಯರ್ಥ.
ಅಯ್ಯೋ, ಏನು ಹೇಳ್ದ ಮರಯ್ಯ ನೀನು? ಯಾಕಪ್ಪ, ನೀನು ಯಾವ ಜಾಗಕ್ಕೆ ಹೋಗಿದ್ದೆ? ನಿಂಗೆ ಯಾರು ಏನು ಮಾಡಿದ್ರು?
ಏ ಏನಿಲ್ಲ ಕಣ ಮಾರಯ್ಯ, ಕೆಲವರನ್ನ ನಮ್ಮವರು ಅಂತ ಅಂದ್ಕೊಂಡು ಬಿಡ್ತೀವಿ, ಅದು ತಪ್ಪು ಕಣೋ. ನಮ್ಮನ್ನ ಯೂಸ್ ಮಾಡಿಕೊಂಡು ಅವ್ರ ಅವಶ್ಯಕತೆಗಳನ್ನು ಪೂರ್ತಿ ಮಾಡ್ಕೊಳ್ಳೋರನ್ನ ನಮ್ಮ ಹತ್ರ ಅಲ್ಲೋ ನಮ್ಮ ಮನೆ ಗೇಟ್ ಹತ್ರನೂ ಬಿಟ್ಕೋಬಾರ್ದು. ನಾವು ಅನ್ನ ಹಾಕೋ ನಾಯಿ ಕೂಡ ಎಷ್ಟೋ ನಿಯತ್ತಿಂದಿರ್ತದ ಕಣೋ.
ರೀ, ನೀವು ಹಾಗೆಲ್ಲ ಮಾತಾಡಬಾರ್ದು ರೀ. ಏನೇನು ನಮ್ಮ ಹುಡುಗಿಯರ ಬಗ್ಗೆ ಎಲ್ಲ ಹಾಗೆ ಮಾತಾಡ್ತಿದ್ರಲ್ಲ ನೀವು. ಓಯ್, ಹೆಚ್ಚಿಗೆ ಮಾತಾಡಿದ್ರೆ ಅಷ್ಟೇ ನೋಡು ಮತ್ತೆ, ಹುಷಾರ್. ನಮ್ಮ ಅಣ್ಣಂಗೆ ಮಾತಾಡಬೇಡ ಅಂತ ಹೇಳೋಕೆ ನೀನ್ಯಾರು? ನೀನು ಬಿಗ್ ಬಾಸ್ ಮನೇಲಿ ಅಡುಗೆ ಮಾಡೋಲ್ಲ ಅಷ್ಟೇ, ಸುಮ್ಮನೆ ಕುತ್ಕೋಬೇಕು, ಇಲ್ಲಾಂದ್ರೆ ತಲೆ ಉರುಳೋಗ್ತವೆ. ಹುಷಾರ್. ಡಾನ್ ಚೋಡ ಡಾನ್ ಬಗ್ಗೋದೇ ಇಲ್ಲ.
ಕ್ಯಾಪ್ಟನ್ ಕಿರಣ್, ಇವನ್ ಯಾವ್ದಾದ್ರು ನಾಟಕ ಕಂಪ್ನಿಗೆ ಸೇರ್ಸ್ಬಿಡ ಮಾರಾಯ, ಸಾಕ್ ಬಿಡ ಇವಂದು.
ಅಣ್ಣ, ನಾಟಕ ಕಂಪ್ನಿಲಿ ಹೋದ್ರೆ ನನಗೆ ರಿಪೀಟ್ ಆಕ್ಷನ್ ಇರಲ್ಲ ಅಂತ ದುಡ್ಡು ಕೊಟ್ಟು ಇಲ್ಲಿಗೆ ಬಂದಿನಿ ಕಣಣ್ಣ.
ಏನಿರಲ್ಲ ಅಂತ ಬಂದಿಯಪ್ಪ?
ಅದೇ ಅಣ್ಣ, ರಿಪೀಟ್ ಆಕ್ಷನ್, ರಿಪೀಟ್ ಆಕ್ಷನ್.
ಅಯ್ಯೋ ಲೇ, ಅದು ರಿಪೀಟ್ ಆ್ಯಕ್ಷನ್ ಅಲ್ಲ ಕಣ ಲೇ, ರೆಪ್ಯುಟೇಷನ್ನು.
ಹ್ಞೂ ಕಣನು, ನಾನು ಅದನ್ನೇ ಹೇಳಿದ್ದು. ಲೇ ಸಾಕು ಚೋಟಡ, ನೀನ್ ಹೇಳಪ್ಪ ಈಗ. ನೋಡೋಣ, ಹೇಳ್ತೀನಿ.
ಅಟೆನ್ಷನ್, ಬಿಗ್ ಬಾಸ್ ಮಾತನಾಡುತ್ತಿದ್ದಾರೆ. ಚೋಟಾ ಡಾನ್ ಅವರನ್ನು ಈ ಟಾಸ್ಕ್ನಿಂದ ಕೈ ಬಿಡುವಂತೆ ಕ್ಯಾಪ್ಟನ್ ಕಿರಣ್ ಅವರಿಗೆ ಆದೇಶಿಸಲಾಗುತ್ತಿದೆ.
ಓ, ಏನಪ್ಪ, ಹೆಂಗೈತೆ ಮೈಯಾಗ ನಿಂಗೆ? ನಾನೇನ್ ಸುಮ್ಮನೆ ಬಂದಿಲ್ಲ ಇಲ್ಲಿಗೆ. ನಿಂಗೆ ನಾನು ರೊಕ್ಕ ಕೊಟ್ಟಿನಿ, ರೊಕ್ಕ.
ನೋಡಿ ಚೋಟಾ ಡಾನ್ ಅವರೇ, ನೀವು ಬಿಗ್ ಬಾಸ್ ಟಾಸ್ಕ್ನ ನಿಯಮಗಳನ್ನು ಉಲ್ಲಂಘಿಸಿದ್ದೀರಿ. ಆದ ಕಾರಣ ನಿಮ್ಮನ್ನು ಈ ಟಾಸ್ಕ್ನಿಂದ ದೂರ ಇಡಬೇಕೆಂದು ಬಿಗ್ ಬಾಸ್ ಅವರು ಕ್ಯಾಪ್ಟನ್ ಕಿರಣ್ ಅವರಿಗೆ ಆದೇಶ ನೀಡಲಾಗುತ್ತಿದೆ. ಧನ್ಯವಾದಗಳು.
ಓಯ್ ಬಿಗ್ ಬಾಸ್, ನೀವು ಬಿಗ್ ಬಾಸ್ ಆದ್ರೆ ನಾನು ಚೋಟ ಬಾಸ್. ಮುಚ್ಕೊಂಡು ನನ್ನ ರೊಕ್ಕ ನನಗೆ ವಾಪಸ್ ಕೊಡು. ನಾನು ನಮ್ಮೂರಿಗೆ ಹೋಗ್ತೀನಿ, ಇಲ್ಲಾಂದ್ರೆ ಅಷ್ಟೇ ನೋಡು.